ಅಣ್ಣ ನಮಸ್ಕಾರ ಕಣ, ಊರಿಗೊಂದು ಕಾಗದ ಬರ್ಕೊಳ್ಳೋಣ. ಹ್ಞೂ ಕಣ್ಲ, ಆಯಸ್ ಪೂರ್ತಿ ಕಂಡೋರ್ ಕ್ಯಾಮೆ ಕಿಸೆದ್ರಲ್ಲಿ ಆಗೋಯ್ತು ನನ್ನ ಬಾಳೆಲ್ಲ. ಥೂ, ಕೆಳ ಕೂತ್ಕಲ. ಸಾರಿ ಸಾರಿ ಕಣ. ಈಗ ಬಗಳು ಯಾಕೋ ನಾವೆಲ್ಲ ಸಂತೋಷವಾಗಿ ಸುಖವಾಗಿ ನೆಮ್ಮದಿಯಾಗಿದ್ದೀವಿ, ನೀನು ಹೆಂಗಿದ್ಯಾ? ಯಾಕೋ ನಾವೆಲ್ಲ ಸುಖವಾಗಿ ಸಂತೋಷವಾಗಿ ನೆಮ್ಮದಿಯಾಗಿದ್ದೀವಿ, ನೀನು ಹೆಂಗಿದ್ಯಾ? ಹಾಂ, ದನಗಳೆಲ್ಲ ಸಣ್ಣಗವ? ಹಾ ಥೂ, ವಿಷಯಕ್ಕೆ ಬರಲ್ಲ. ಹಾ ಥೂ, ವಿಷಯಕ್ಕೆ ಬರಲ್ಲ. ಬರ್ಕೋ. ಅಪ್ಪ ಹೊಲ್ದಾಗ ಎಳ್ನೀರು ಕೀಳ್ಬೇಕಾದ್ರೆ ಜಾರ್ ಬಿದ್ದು ಸೊಂಟ ಮುರ್ಕೊಂಬಿಟ್ಟ. ಅವನ್ನ ನಮ್ಮೂರ ಆಸ್ಪತ್ರೆಗೆ ಮೂರನೇ ಹಾಸಿಗೆ ಮೇಲೆ ಮಲಗ್ಸಿನಿ. ಅವ್ವ ಅಪ್ಪನಿಗೆ ಬಿಸಿನೀರು ಇಡ್ಬೇಕಾದ್ರೆ ಸೀರೆಗೆ ಬೆಂಕಿ ತಗಲಿ ಹತ್ತತ್ರ ಮುಕ್ಕಾಲ್ ಭಾಗ ಸುಟ್ಟೋಗ್ಬಿಟ್ಟವಳೆ. ಅವಳನ್ನ ನಾಲ್ಕನೇ ಹಾಸಿಗೆ ಮೇಲೆ ಮಲಗ್ಸಿನಿ. ತಂಗಿ ಗೌರವನ್ ಗಂಡ ಪಕ್ಕದ ಮನೆಯವಳ ಜೊತೆ ಓಡೋಗ್ಬಿಟ್ಟಿದ್ಲು ಅಂತ ಹೇಳ್ಬಿಟ್ಟು ಅವಳು ನೆನಕೊಂಬಿಟ್ಟಿದ್ಲು ಕಣಕೋ. ಅವಳು ಇಳಿಸಿ ಐದನೇ ಹಾಸಿಗೆ ಮೇಲೆ ಮಲಗಿಸ್ಬಿಟ್ಟೆ. ಆಮ್ಯಾಕೆ ಏಯ್ ನಿಲ್ಲಿಸ್ಲಾ ಸಾಕು, ಆವಾಗಲೇ ಏನೋ ಬೊಗಳ್ದಿಲ್ಲ ಅಕ್ಕಯ್ಯ, ನಾವೆಲ್ಲ ಸುಖವಾಗಿ ಸಂತೋಷವಾಗಿ ನೆಮ್ಮದಿಯಾಗಿದ್ದೀವಿ ಅಂತ ಅದನ್ನ ಹೊಡೆದಾಕ್ಬಿಡ್ತೀನಿ ಇರು. ಮುಂದೆ ಕೇಳು. ಇರ್ಲಿ ಬಿಡೋಣ, ಮುಂದೆ ಕೇಳೋ ಬೇವರ್ಸಿ. ಸರಿ ಬರ್ಕೋ ಬರ್ಕೋ ಹೇಳು. ತಮ್ಮ ತೆಂಗಿನ ತೋಟದಲ್ಲಿ ನೀರು ಕಟ್ಟಬೇಕಾದ್ರೆ ತಲೆ ಮೇಲೆ ಕಾಯಿ ಬಿದ್ದು ಜ್ಞಾನ ತಪ್ಪಿ ಬಿದ್ದೋದ. ಅವನಿಗೂ 18 ಹೊಲ್ಗೆ ಹಾಕ್ಸ್ಬಿಟ್ಟು 6ನೇ ಬೆಡ್ನಾಗ ಅಡ್ಮಿಟ್ ಮಾಡ್ಬಿಟ್ಟಿನಿ. ಅಣ್ಣ ನಿಂಗೆಂಗೆ ಗೊತ್ತಾಯ್ತು? ಮಹಾಭಾರತದ ಕತೆ ಇದ್ದಂಗಲ್ವೆಲ್ಲ ನಿಮ್ಮ ಫ್ಯಾಮಿಲಿ ಮ್ಯಾಟ್ರ್ ಅಂದ್ರೆ. ಶುರುವಾಗೋದು ಒಂದೇ, ಎಂಡೇನು ಅಂತ ಹೇಳ್ಬಿಡ್ಬೋದು. ಮುಂದೆ ಕೇಳು. ಸರಿ ಬರ್ಕೋ ಬರ್ಕೋ. ವತರ ವತರನೇ ಗಂಗೆ ಒಂದು ಹೆಣ್ಗರೆಗೆ ಈದ್ ಬಿಡ್ಲ ಕಣಕ. ಹಾ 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 ಹಾ, ಇದೊಂದೇ ಕಂಡ್ಲ ಈ ಕಾಗದಕ್ಕೊಂದು ಒಳ್ಳೆ ವಿಷಯ ಅಂತ ಅಂತ ಹೇಳಿದ್ದು ನೀನು. ಇನ್ನೂ ವಿಷಯ ಐತೆ ಬರ್ಕೊಳ್ಳೋಣ. ಹಾಂ ಹೇಳಪ್ಪ. ಕರು ಹಾಕಿದ 10 ನಿಮಿಷಕ್ಕೆ ಹಸುನು ಕರುನು ಎರಡು ಸತ್ತೋಗ್ಬಿಡ್ತು ಕಣಕೋ. ಯಾಕಣ ಎಂಥ ದರಿದ್ರ ಫ್ಯಾಮಿಲಿ ನಾವು ನಿಮ್ಮ ಫ್ಯಾಮಿಲಿಲಿ? ಹಾಳಾಗೋಗ್ಲಿ ನೋಡು, ಇಲ್ಲಿ ಜಾಗ ಇಲ್ಲ, ಇನ್ನು ಎರಡೇ ಲೈನ್ ಹೇಳ್ಬೇಕು, ಸರಿನಾ? ಹೇಳು. ನನಗೆ ದಿನಕ್ಕೆ 20 ಸತಿ ಹಂಗೆ 2 ದಿನದಿಂದ ಬೇದಿ ಆಯ್ತದ ಕಣಕೋ. ಅಯ್ಯೋ ಥೂ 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 ಥೂ, ಎದ್ದೋಗ್ಲ ಮೆಕ್ಕೆ ಎದ್ದೋಗ್ಲ. ಅಣ್ಣ ಅರಿಬೇಡ ಕಣೋ, ಇನ್ನೂ ವಿಷಯ ಐತೆ ಬರ್ಕೊಳ್ಳೋಣ, ಅರಿಬೇಡ ಕಣೋ. ನಿನ್ನ ವಿಷಯನೆಲ್ಲ ಬರ್ಕೊಳಕ್ಕೆ ಈ ಕಾಗದ ಸಾಕಾಕಿಲ್ಲ. Whole family serious start immediately ಅಂತ ಒಂದು ಟೆಲಿಗ್ರಾಮ್ ಕೊಟ್ಬಿಡ್ಲ. ಒಯ್ತಾ ಇರೋ ಇಲ್ಲಿಂದ. ಅಣ್ಣ ಅದೇನೋ ಟೆಲಿಗ್ರಾಮ್ ಅಂದಲ್ಲ, ನೀನೇ ಬರ್ಕೊಟ್ಬಿಡೋಣ. ನಾನು ಹೊಸಿ ಅರ್ಜೆಂಟಾಗಿ ಕೆರೆ ಕಡೆ ಹೋಗಿದ್ದು ಬಂದ್ಬಿಡ್ತೀನಿ. ಥೂ ಥೂ ಥೂ, ಹೋಗು ಹೋಗು ಹೋಗು. ಹಂಗೆ ಕೆರೆ ಕಡೆ ಹೋಗಿ ಮುಗಿಸ್ಕೊಂಡು 9ನೇ ನಂಬರ್ ಬೆಡ್ ಖಾಲಿ ಇದೆ, ನೀನು ಹೋಗಿ ಅಡ್ಮಿಟ್ ಆಗ್ಬಿಡು. ನಾನು ಊರ್ ಜನರನ್ನೆಲ್ಲ ಕರ್ಕೊಂಡೋಗಿ ಮಸಾಣದಾಗ ಗುಂಡಿ ತೆಗಿಸಿ ಬಂದ್ಬಿಡ್ತೀನಿ. ಥೂ, ಏನು ಕಿತ್ತೋದ್ ಫ್ಯಾಮಿಲಿನೋ ಇವ್ರದೆಲ್ಲ.